ಇವತ್ತಿನ ದಿನ ರಾಯಬಾಗ ತಾಲೂಕಿನ ಬಿರಡಿ ಗ್ರಾಮದಲ್ಲಿ ಸಂಭವಿಸಿದ ದುರ್ಘಟನೆ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬಿರಡಿ ಗ್ರಾಮದಲ್ಲಿ ಒಂದು ದುರ್ಘಟನೆ ನಡೆದಿದೆ. ಒಂದು ಬಾರಿ ಮತ್ತೊಮ್ಮೆ ಕೆಬಿ ನಿರ್ಲಕ್ಷ್ಯವೇ ಕಾರಣ ಎಂದು ಎನಿಸುತ್ತಿದೆ. ಮಾಹಿತಿಯ ಪ್ರಕಾರ ವಿದ್ಯುತ್ ತಂತಿಗಳು ಜೋತು ಬಿದ್ದಿದ್ದು ಒಂದಕ್ಕೊಂದು ಘರ್ಷಣೆಗೊಂಡು ಪರಿಣಾಮವಾಗಿ ಬೆಂಕಿ ಹೊತ್ತಿಕೊಂಡು ಸುಮಾರು 30 ಎಕರೆ ಕಬ್ಬು ಬೆಳೆ ಸಂಪೂರ್ಣವಾಗಿ ಸುಟ್ಟು ಬೂದಿಯಾಗಿದೆ. ಈ ಬೆಂಕಿ ಅವಘಡದಿಂದಾಗಿ ರೈತರಿಗೆ ಅಂದಾಜು 75ರಿಂದ 80 ಲಕ್ಷ ರೂಪಾಯಿಗಳಷ್ಟು ನಷ್ಟ ಸಂಭವಿಸಿದೆ ಎಂದು ರೈತರು ತಿಳಿಸಿದ್ದಾರೆ. ಗ್ರಾಮಸ್ಥರು ಮತ್ತು ರೈತರು ಸ್ವಯಂ ಪ್ರೇರಿತವಾಗಿ ಬೆಂಕಿ ನಂದಿಸಲು ಮುಂದಾಗಿದ್ದು, ಅಗ್ನಿಶಾಮಕ ದಳ ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾದರು. ರೈತರು ಕೆಬಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ಈ ಅವಘಡಕ್ಕೆ ಕಾರಣ ಎಂದು ಆರೋಪಿಸುತ್ತಿದ್ದು, ಅಧಿಕಾರಿಗಳು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಸಂತೋಷ್ ನಾರಾಯಣ್ ಕೆಸ್ತಿಕರ್.
ನಿಮ್ಮ ಊರು ರೀ?
ಬಿರಡಿ.
ಬಿರಡಿ.
ಬಂದಿರೇನ?
ನಂದು ಕಬ್ಬ ಸುಟ್ಟಿತ್ತು ಇವತ್ತ ಮಧ್ಯಾಹ್ನ. ಮತ್ತು ಕಂಪ್ಲೇಂಟ್ ಕೊಡಲಿಕ್ಕೆ ರಾಯಬಾಗ್ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೆ. ಮತ್ತು ನನ್ನ ಕೂಡ ಮತ್ತು ಎಂಟೊಂಬತ್ತು ರೈತರದು ಸುದ್ದ ನುಕ್ಸಾನಾಗಿದೆ. ಅಂದ್ರೆ ಕಬ್ಬು ಅವ್ರದ್ದು ಎಲ್ಲ ಕೂಡ ಒಂದು 30 ಎಕರೆ ಕಬ್ಬು ಸುಟ್ಟೈತೆ ಟೋಟಲಿ ಎಲ್ಲ. ಅಣ್ಣನ ನಾವು ಮಧ್ಯದಾಗ ಫೋನ್ ಭೀ ಮಾಡಿದ್ದೆ. ಅಣ್ಣ ಕಂಪ್ಲೇಂಟ್ ಲೇಖಿ ಕಂಪ್ಲೇಂಟ್ ಕೊಡಲಿಕ್ಕೆ ನಾವು ರಾಯಬಾಗ ಬಂದಿದ್ದೇವೆ ಎಲ್ಲರೂ.
ಇಲ್ಲ, ಹೆಂಗ್ ಸುಟ್ಟಿದ್ರಿ ಕಬ್ಬು? ಕಬ್ಬು ಹೆಂಗ್ ಸುಡ್ತ್ರಿ?
ಕಬ್ಬ KEB line ತಳಗ ಬಂದಿದ್ದು. ಅವ್ರಿಗೆ ಎರಡು ಮೂರು ಸಲ ಹೇಳಿದ್ದು ಅಂದ್ರೆ ಭೀ ಅವ್ರು ಏನು ಅದ್ರ ಮೇಲೆ ಏನು ಮಾಡಲಿಲ್ಲ. ಅವ್ರ ನಮ್ಗೆ ಸ್ಪಾರ್ಕ್ ಆಗಿ ಸುಟ್ಟು ಬಿಟ್ಟಿದೆ ಎಲ್ಲ ಕಬ್ಬೆ.
ಎಷ್ಟು ಎಕರೆ ಸುಟ್ಟೈತ್ರಿ?
ಟಿ ಸಿ ಸ್ಪಾರ್ಕ್ ಆಯ್ತು ಅಥವಾ ಏನು ವೈರ್?
ಟೋಟಲ್ 30 ಎಕರೆ ಕಬ್ಬ ಸುಟ್ಟದೆ ಟೋಟಲ್. ಪೂರ್ವ ಪಶ್ಚಿಮ ನಮ್ಮ ಪಟ್ಟಿ ಇದಾವ್ರಿ, ಪೂರ್ವ ಪಶ್ಚಿಮ ಅಂತ. ಟೋಟಲ್ ಒಂದು ಸೈಡ್ದಿಂದ ಟೋಟಲ್ ದಕ್ಷಿಣ ತನಕ ಬೆಂಕಿ ಹತ್ಕೋತ ಹೋಯ್ತು ಎಲ್ಲ ಟೋಟಲ್. ಏನು ಕಂಟ್ರೋಲ್ ಆಗಲಿಲ್ಲ. ಎಡ್ಡು ಎಲ್ಲ ಮಂದಿ ಏನು ಮಾಡಿತ್ತು. ಮತ್ತು ಸಣ್ಣ ಸಣ್ಣ ರೈತರು ಇದ್ದೇವೆ ನಾವು ಎಲ್ಲಾರ್ದು. ಒಂದು 3 ಎಕರೆ, ಒಬ್ರದ್ದು 4, ಹಿಂಗೆ ಟೋಟಲ್ ಏಳೆಂಟು ಮಂದಿ ಇದೆ. 80 ಲಕ್ಷ ರೂಪಾಯಿ ನಮ್ಮದು ನುಕ್ಸಾನ್ ಆಗ್ಯದ. ಈ KEB ಇತರದಿಂದ ನಿಷ್ಕಾಳಜಿಪಣದಿಂದ ನಮ್ಮದು ಭಾಳ ನುಕ್ಸಾನ್ ಆಗೈತಿ ಇವತ್ತು. ಈ ಥರ ಸಲುವಾಗಿ ನಾವು police station, Raibag police station complaint ಲೇಖಿ ಕಂಪ್ಲೇಂಟ್ ಮಾಡಲಿಕ್ಕೆ ಬಂದಿದ್ದೇವೆ.
ಮತ್ತು ಈಗ ಬೆಂಕಿ ಹತ್ಕೊಂಡಿತ್ರೆ?
ಹೌದು.
ಬೆಂಕಿ ಹತ್ಕೊಂಡು ಉರಿದ ನಂತರ KEB ಅಧಿಕಾರಿಗಳು ಬಂದು ಏನು ನೋಡಿದಾರೇನು?
KEB main ಅಧಿಕಾರಿ ಅಸಿಸ್ಟೆಂಟ್ ಒಬ್ರು ಬಂದಿರು. ಅವ್ರು ನೋಡಿ ಎಲ್ಲ ಬಂದು ಹೋಗಿರು. ಅದರ ನಂತರ ಮುಂದಿಂದ ಕಾರ್ವಾಯಿ ಸಲುವಾಗಿ, ಅಂದ್ರೆ ನುಕ್ಸಾನ್ ಅಂದ್ರೆ ಭರ್ಪೂರ್ ಆಗೈತೆ ನಮ್ಮ ರೈತರು. ಇಲ್ಲ ಅಂದ್ರೆ ಭೀ 80 ಲಕ್ಷ ಮ್ಯಾಲ ಆಗೈತಿ. ಸಣ್ಣ ಸಣ್ಣ ರೈತರು ಇದ್ದೇವೆ ನಾವು. 3 ಎಕರೆ, 2.5 ಎಕರೆ, 4 ಎಕರೆ ಇಷ್ಟೇ ನಮ್ಮದು ಹೊಲ ಅದ. ಇದ್ರ ಮೇಲಿಂದ ನಮ್ಮದು ಎಷ್ಟು ನುಕ್ಸಾನ್ ಆಗೈತಿ. ಇದು ತುಂಬೆ ಬರೋಲ್ಲ. ಮತ್ತು ಲೌಕರತ್ ಲೌಕರ್ 2 ದಿವ್ಸನಾಗ ಇವು ಎಲ್ಲ ಕಬ್ಬು ಹೋಗಾಕ ಬೇಕು ಯಾರು ಭೀ ಮಾಡಿ.
ನೋಡೋಣ ಏನೇನು ಮಾಡ್ತಾರೋ, ಸರ್ಕಾರ ಏನು ಮಾಡ್ತದೆ ನೋಡೋಣ. ರಾಜ್ಯ ಸರ್ಕಾರ ಯದ ಕಾರ್ಖಾನೆಯವರು ಇದಾರು ನೋಡೋಣ, ಅವ್ರ ಮೇಲೆ ನಮ್ಮದೆಲ್ಲ.
ಈಗ ರೀ ಶಾರ್ಟ್ ಐತೆ ಅಂದ್ರಲ್ರಿ?
ಹೌದು.
TC short ಆಯ್ತವ ಅಥವಾ ವೈರ್ಗಳು ಶಾರ್ಟ್?
ವೈರ್ದ ಆತ್ರಿ. ವೈರ ಒಂದೊಂದ್ ಜಾಯಿಂಟ್ ಆತು.
ಯಾಕೆ ವೈರ್ ಹಂಗಲ್ರಿ, ವೈರ್
ಶಾರ್ಪ್ ಆಯ್ತು, ಮತ್ತ್ ಗಾಳಿ ಬಿ ಬಿಟ್ಟೈತ್ರಿ. ಮತ್ತು ಅದಕ್ಕೆ ಅಲ್ಲಿ ಠಿನ್ಗಿ ಒಣಗಿದ ಕಬ್ಬು ಎಲ್ಲ ಇದು ಇರುತ್ತೆ, ಹೋಗುವ ಫಡ ಇದ್ದು ರೀ ಎಲ್ಲ. ಮತ್ತು ರೌಂಡ್ ಇರ್ತೈತ್ರಿ, ಒಣಗಿದ ಇರ್ತೈತಿ. ಅದಕ್ಕೆಲ್ಲ ಸ್ಪಾಟ್ ಒಂದು ಸ್ವಲ್ಪ ಇರ್ತದ. ಒಂದು ಟಿನ್ಗಿ ಬಿತ್ತಂದ್ರೆ ಎಲ್ಲ ಬೆಕ್ಕಿ ಹತ್ತತ್ರಲ್ಲ.
ಅಂದ್ರೆ ರೀ ವೈರ್ ಏನ ಜೋತ್ ಬಿದ್ದಾವ್ರೇನ್ರಿ, ತಳಗ್ ಬಿದ್ದಾವ್ರಿ?
ತಳಗ್ ಬಂದಾವ್ರಿ, ಪೂರ್ಣ ತಳಗ್ ಬಂದಾವ್.
ಅಂತದ್
ವೈರ್ ಕೆಬಿದ ನುಕ್ಸ ಇದ ಕೆಬಿದ ಸಲುವಾಗಿ ಆಗೈತೆ ನಮ್ದು.
ಅಂತ ಕೆಬಿನಿಗೂ ಇನ್ಫಾರ್ಮ್ಸ್ ಕೊಟ್ಟಿರಿಲ್ರಿ ಮೊದಲು? ವೈರ್ ಜೋತ್ ಬಿದ್ದಾವ.
ಕೆಬಿ ನಾವು ಎಲ್ಲಾರ್ಗಿ ಹೇಳ್ತಿದ್ದು. ಅವ್ರ ಕೆಬಿ ಅವ್ರು ಏನ ನಿಷ್ಕಾಳಜಿ ಮಾಡ ಹಂಗಾಗೈತಿ, ನಿಷ್ಕಾಳಜಿಪಣನ ಮಾಡಿದಾರ ಅವ್ರು.
ಅದೇನು 5 ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತಾರ, ಅದು ಮಾಡಿ
ಏನ ಮಾಡಿಲ್ಲ, ಮೇಂಟೆನೆನ್ಸ್ ಏನೂ ಮಾಡಂಗಿಲ್ಲ. ನಾನು ಹೋದ ವರ್ಷ ನನ್ನ ಪಟ್ಟ್ಯಾಗ ಸ್ವತಃ ನಾ 3-4 ಸಾವಿರ ರೂಪಾಯಿ ಖರ್ಚು ಮಾಡಿ ತಳಗ್ ಬಂದಿದ್ದು, ಮ್ಯಾಲೆ ಜಕ್ಕೊಂಡಿನ ಸ್ವತಃ ನನ್ನ ಖರ್ಚಲೆ. ಪುಕ್ಕಟ್ ಏನು ಮಾಡಂಗಿಲ್ಲ ಅವ್ರು.
ಹ್ಞೂ ಹ್ಞೂ ಅಂತ ಇದಕ್ಕೆಲ್ಲ ನೀರು ಹೊಣೆ ಇರ್ರಿ?
ಎಲ್ಲ ಕೆಬಿ ಅವರ ಜವಾಬ್ದಾರಿ.
ಎಷ್ಟು ವರ್ಷ ಆಯ್ತಲ್ಲ ವೈರ್ ಜೋತ್ ಬಿದ್ದವ, ಅದು ಬದಲಾಯಿಸಿಲ್ರಿ?
ಈ ಒಂದು 3-4 ವರ್ಷ ಆಗಿರ್ಬೇಕು. ಕಂಬ ಬಿ ಕಂಬ ಪೂರ್ವದ್ದು ಕಂಬ ಇದಾವ್ರಿ, ಹಳಿ ಕಂಬ ಇದಾವ, ಅವ ಕಂಬ ಇದಾವ.
ಸರ್, ನಿಮ್ಮ ಲುಕ್ಸಾನ್ ಯಾರು ಕೊಡ್ಬೇಕು ಈಗ?
ಈಗ ಕೆಬಿ ಅವರ ನಮಗೆ ನುಕ್ಸಾನ ಕೊಡಬೇಕು, ಕೆಬಿ ಸರ್ಕಾರ.
80 ಲಕ್ಷ ರೂಪಾಯಿ ಅಲ್ಲ.
80 ಲಕ್ಷ ರೂಪಾಯಿ ಮ್ಯಾಲೆ ಖರ್ಚಾಗಿ ನಮ್ಮದು ನುಕ್ಸಾನ್ ಆಗೈತಿ. ಇದಕ್ಕೆ ಜವಾಬ್ದಾರಿ ಯಾರು?
ಸರ್ಕಾರಕ್ಕೆ ಏನು ಹೇಳ್ತಾರೆ ನೀವು ಈಗ?
ಸರ್ಕಾರ ನೋಡ್ಬೇಕು. ನಮ್ಮ ಸಣ್ಣ ಸಣ್ಣ ರೈತರಿದ್ದೇವು, ಎಲ್ಲಾರ್ದು ಸಣ್ಣ ಸಣ್ಣ ಪ್ಲಾಟ್ ಇದಾವೆ ನಮ್ದು. ಸರ್ಕಾರ ಬಿ ಇದಕ್ಕೆ ನಮಗೆ ಭರ್ಪಾಯಿ ಕೊಡಬೇಕು. ಸರ್ಕಾರ ಏನ್ರಿ ಲಕ್ಷ ಹಾಕಬೇಕು, ಆ ಲೆಕ್ಕಲೆ ನಮ್ಮದು ಇದು ಮಾಡಬೇಕು. ನುಕ್ಸಾನ್ ಆಗಿ ನಾವು ಭರ್ಪಾಯಿ ಕೊಡಬೇಕು. ಸಾಲ ಒಂದು ಸ್ವಲ್ಪ ನಮ್ಮ ಸಣ್ಣ ಸಣ್ಣ ಸಾಲ ಇದಾವೆ, ಸಾಲ ಬಿ ಒಂಜ ಸೂಟ ಕೊಡಬೇಕು ನಮ್ಮದು. ಲೋನ್ ತೆಗೆದೇವು ಎಲ್ಲ ಅದ್ರ ಮೇಲೆ, ಕಬ್ಬಿನ ಮೇಲೆ ನಾವು.
ವರದಿ
ಶಾಲೆ ಹುಡುಗರು ಹೋತಾವ್, ಅದು ಏನ ನಮಗೆ ಸ್ವಲ್ಪ ಸಿಗಬೇಕು ಅವ್ರ ಅದು.
ವಿಜಯ ನ್ಯೂಸ್ ಒನ್ ಕನ್ನಡ, ರಾಯಬಾಗ.